ನ್ಯಾಯ ಬೇಕು, ನ್ಯಾಯ ಬೇಕು.
Media, media, media.
Adhva TV ವೀಕ್ಷಕರೇ, ಇವತ್ತು ರಾಜ್ಯ ರೈತ ಸಂಘದ ಎಲ್ಲ ಕಾರ್ಯಕರ್ತರು ಕೂಡ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅವರ ಬೇಡಿಕೆಗಳಿಗೆ ಯಾವುದೇ ರೀತಿಯ ಮನ್ನಣೆ ಸಿಗದೇ ಇರೋ ಕಾರಣಕ್ಕೆ ವಿಧಾನಸೌಧ ಮುತ್ತಿಗೆಯನ್ನ ಅವ್ರು ಹಾಕ್ತಾ ಇದ್ದಾರೆ. ಫ್ರೀಡಂ ಪಾರ್ಕಿನ ಬಳಿ ಬಹಳ ದೊಡ್ಡ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ರೈತ ಸಂಘದ ಎಲ್ಲ ಕಾರ್ಯಕರ್ತರು ಕೂಡ ಆಕ್ರೋಶ ಭರಿತರಾಗಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ವಿಧಾನಸೌಧ ಮುತ್ತಿಗೆಯನ್ನು ಹಾಕಲು ಹೊರಟಿದ್ದಾರೆ. ಹಾಗೆ ಆರಕ್ಷಕ ಸಿಬ್ಬಂದಿಗಳು ಬ್ಯಾರಿಕೇಡ್ನ ಬಳಸಿ ಎಲ್ಲ ಪ್ರತಿಭಟನಾಕಾರರನ್ನ ತಡೆದಿದ್ದಾರೆ. ವೀಕ್ಷಕರ, ಪ್ರತಿಭಟನೆಯಲ್ಲಿ ಸಾಕಷ್ಟು ಬಿಗುವಿನ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಯಾವ ಒಂದು ಪೊಲೀಸರ ಬಹಳ ಬಹಳ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ ಫ್ರೀಡಂ ಪಾರ್ಕಿನ ಬಳಿ. ಒಂದು ಬ್ಯಾರಿಕೇಡ್ ಅನ್ನು ಭೇದಿಸಿ ಮುನ್ನುಗ್ಗುವತ್ತ ಸಾಗ್ತಾ ಇದ್ದಾರೆ. ಒಂದು ವೇಳೆ ಹೀಗೇನಾದ್ರೂ ಬ್ಯಾರಿಕೇಡ್ನ ನುಗ್ಗಿ ಆಚೆ ಬಂದ್ರೆ ವಿಧಾನಸೌಧವನ್ನ ಮುತ್ತಿಗೆ ಹಾಕಲು ಪ್ರಯತ್ನ ಪಡ್ತಾ ಇದ್ದಾರೆ. ಬಿಗುವಿನ ಒಂದು ವಾತಾವರಣ ಪರಿಸ್ಥಿತಿ ಫ್ರೀಡಂ ಪಾರ್ಕಿನಲ್ಲಿ ಸೃಷ್ಟಿಯಾಗಿದೆ. ಇದು ನಿಮ್ಮ Adhva TV exclusive report.
ವಿರೋಧಿಸಿ ಆ ಹೋರಾಟದ ಕಿಚ್ಚು ಯಾವ ಮಟ್ಟಿಗೆ ಉದ್ರಿಕ್ತಗೊಂಡಿದೆ ಎಂದರೆ ಯಾವ ತಡೆಯನ್ನು ಕೂಡ ಅವರು ನೀಡಿದರು ನಿಲ್ಲದೆ ಮುನ್ನುಗ್ಗುತ್ತಿದ್ದಾರೆ. ಈ ಒಂದು ಪರಿಸ್ಥಿತಿಯ ಎಲ್ಲ ರಿಪೋರ್ಟ್ ಅನ್ನು Adhva TV ನಿಮಗಾಗಿ ಕೊಡ್ತಾ ಇದೆ. ಸರ್ಕಾರದ ಮುಂದೆ ರೈತರ ಸಾಕಷ್ಟು ಬೇಡಿಕೆಗಳಿದ್ದವು. ಏನು ಕಳೆದ ಬಾರಿ ಸಿದ್ದರಾಮಯ್ಯ ಅವರ ಅಧಿಕಾರದ ನಂತರ ಮಂಡಿಸಿದ ಬಜೆಟ್ನಲ್ಲಿ ಕೂಡ ನಮಗೆ ಯಾವುದೇ ರೀತಿಯ ಅನುಕೂಲಗಳಾಗಿಲ್ಲ. ರಾಜ್ಯದಲ್ಲಿ ನಾವು ಬಿಟ್ಟುಕೊಟ್ಟಂತಹ ಜಮೀನನ್ನ ನಾವು ವಾಪಸ್ಸನ್ನು ಪಡೆಯುವುದಕ್ಕೆ ತೀರ್ಮಾನಿಸಿದ್ದೇವೆ. ನಮಗೆ ಯಾವುದೇ ರೀತಿ ಸೌಕರ್ಯಗಳನ್ನು ಸರ್ಕಾರ ಮಾಡಿಲ್ಲ. ನಮ್ಮ ಜಮೀನುಗಳನ್ನು ಪಡೆದು ಚೂರುಪಾರು ಹಣವನ್ನು ಕೊಟ್ಟು ನಮಗೆ ನೆಲೆ ಇಲ್ಲದ ಹಾಗೆ, ಬದುಕಲು ಜಮೀನಿಲ್ಲದ ಹಾಗೆ ಮಾಡಿ ಕಣ್ಣೀರಿಗೆ ಕಾರಣವಾಗಿದ್ದಾರೆ. ನಮ್ಮ ಕುಟುಂಬಗಳು ಇವತ್ತು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾವೆ. ರೀತಿಯ ಒಂದು ಸಹಕಾರವನ್ನು ಸರ್ಕಾರ ಕೊಡಬೇಕಾಗಿತ್ತು, ಆದರೆ ಯಾವುದೇ ರೀತಿಯ ಮಾನ್ಯತೆಯನ್ನ ತೆಗೆದುಕೊಳ್ಳದೆ ನಮ್ಮ ಮನವಿಯನ್ನ ಸ್ವೀಕರಿಸದೆ ಕೆಲವು ಅಧಿಕಾರಿಗಳನ್ನ ಕಳಿಸಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಆಕ್ರೋಶ ಭರಿತರಾಗಿ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ವಿಧಾನಸೌಧದ ಮುತ್ತಿಗೆಯನ್ನು ಹಾಕುವುದಕ್ಕೆ ಮುನ್ನುಗ್ತಾ ಇದ್ದೇವೆ ಎಂಬ ಒಂದು ಹೇಳಿಕೆಯನ್ನು ಕೂಡ ರೈತರು ಇಲ್ಲಿ ಕೂಗ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಪರಿಸ್ಥಿತಿ ಬಹಳ ಬಿಗಡಾಯಿಸಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸ್ವಲ್ಪ ಜಾಗ ಬಿಡಿ, ರಿಪೋರ್ಟ್ ತಗೊಂಬಲ್ಲ.
ಬೆಳಗಿಂದ ಹೋರಾಟ ಮಾಡ್ತಿದ್ವಿ, ಇದುವರೆಗೂ ಯಾವುದೇ ಮಿನಿಸ್ಟರ್ ಆಗಲಿ ಯಾವುದೇ ಇದಾಗ್ಲಿ ಯಾರು ಬರ್ತಾ ಇಲ್ಲ. ನಾವು ರೊಚ್ಚಿಗೆದ್ದು ರೋಡ್ ತಡೆ ಮಾಡ್ತೀವಿ. ಈ ಕೂಡಲೇ ಮುಖ್ಯಮಂತ್ರಿಗಳು ಬಂದು ಮನವಿ ಪತ್ರವನ್ನು ಸ್ವೀಕರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಬಂದು ಮನವಿ ಪತ್ರವನ್ನು ಸ್ವೀಕರಿಸಬೇಕು. ಇಲ್ಲಾಂದ್ರೆ ಉಗ್ರ ಹೋರಾಟ ಮಾಡ್ತೀವಿ, ರಸ್ತೆ ತಡೆ ಮಾಡ್ತೀವಿ, ನಾವು ಸಾಯೋಕೆ ಸಿದ್ಧರಾಗಿದ್ದೀವಿ.